ಇದೇ ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಕೋರ್ಟಲ್ಲಿ ನಡೆದಂಥ ಮುಡಾ ಹಗರಣದ ವಿಷಯದ ಬಗ್ಗೆ ರಾಜ್ಯಪಾಲರು ತಪ್ಪಾಗಿ ಪ್ರಾಸಿಕ್ಯೂಟ್ ಮಾಡ್ಬೇಕಂತನ್ನುವಂಥ ಒಂದು ನಿರ್ಣಯ ತೆಗೆದುಕೊಂಡು ತೆಗೆದುಕೊಂಡಿದ್ದಾರೆ. ಅವರು ಆದೇಶ ಮಾಡಿದಾರಂತೆ. ಅವರು ಹದಿನೈದು ದಿನದ ಕಾಲ ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಮನವಿ ಏನ್ ಮಾಡಿದ್ರು ಅಂತಂದ್ರೆ, ಪ್ರಾಸಿಕ್ಯೂಷನ್ ಗವರ್ನರ್ ಆರ್ಡರ್ ಮಾಡಿದ್ದು ತಪ್ಪು, ಸರಿಯಲ್ಲ ಅಂತ ಹೇಳಿದ್ರು. ತದನಂತರ ಕ್ಯಾಬಿನೆಟ್ ಕೂಡ, ಕ್ಯಾಬಿನೆಟ್ ಒಂದು ಏನು ಒಂದು ಡಿಸಿಷನ್ ಹೇಳಿತ್ತು, ಗವರ್ನರ್ ಅವ್ರಿಗೆ ಕಳಿಸ್ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರು ಮಾಡೋದು ಸರಿಯಲ್ಲ ಅಂತಂದಂತೂ ಕೂಡ ಹೇಳ್ತು. And governor should act on what the cabinet says ಅಂತ ಅನ್ನುವಂಥ ವಾದ ಕೂಡ ಮಾಡಿದ್ರು. ಈ ಎಲ್ಲ ವಿಷಯನ ಇವತ್ತು ಹೈಕೋರ್ಟ್ನಲ್ಲಿ ಹೈಕೋರ್ಟ್ ತೀರ್ಪು ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಗವರ್ನರ್ ಆದೇಶ ಮಾಡಿದ್ದು ಸರಿ ಇದೆ, ಹೀಗ ಹೀಗಾಗಿ ಅವರು ಅವರು ಯಾವುದೂ ತಪ್ಪಿಲ್ಲ ಅಂತಂದಂತೂ ಕೂಡ ಇವತ್ತು ಆ ಕೋರ್ಟ್ ಅದು ಡಿಸಿಷನ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇವತ್ತು ನಾವು ಹೇಳಬೇಕಾಗಿದ್ದು, ಸಿದ್ದರಾಮಯ್ಯನವರು ತಾವೇ ಸ್ವತಃ ಒಬ್ಬರು ನ್ಯಾಯವಾದಿಗಳಾಗಿ ಮತ್ತು ಆ, ಪದೇ ಪದೇ ಯಾವುದೂ ನನ್ನ ಮೇಲೆ ಕಪ್ಪು ಚುಕ್ಕಿ ಇಲ್ಲ ಅಂತ ನನ್ನ ಹೇಳಿಕೆ ಯಾವತ್ತೂ ಹೇಳ್ಕೊತಾ ಇರ್ತಾರೆ. ಈ ವಿಚಾರದಲ್ಲಿ ಅವ್ರು ತಪ್ಪಿದ್ದಾರೆ ಅಥವಾ ಅವರು ಅವರು ಮಾಡಿದಂಥ, ಗವರ್ನರ್ ಮಾಡಿದಂಥ ವಿಷಯವನ್ನ ಇವತ್ತು ಪ್ರಾಸಿಕ್ಯೂಟ್ ಮಾಡ್ಲಿಕ್ಕೆ ಏನು ಪರ್ಮಿಷನ್ ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡಿ ಪ್ರಜಾತಂತ್ರ ವ್ಯವಸ್ಥೆಗೆ ಒಂದು ಆ, ಮಾನ್ಯತೆಯನ್ನು ಕೊಟ್ಟು ಮತ್ತು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಸಾಕಷ್ಟು ಕಾಂಗ್ರೆಸ್ ಪಕ್ಷ ಕೂಡ ಮಾತಾಡ್ತಾರೆ ಇತ್ತೀಚಿನ ದಿನಗಳಲ್ಲಿ. ಆದರೆ ತಾವು ರಾಜೀನಾಮೆ ಕೊಟ್ಟು ಆ ಹೌದು, I upheld the constitution and upheld the democracy ಅಂತ ತೋರಿಸ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ನಾನು ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.